ಬಾದಾಮಿ ಮತಕ್ಷೇತ್ರದಲ್ಲಿ ಶಾಸಕರ ಆಪ್ತರ ಕೈವಾಡದಿಂದ ದಲಿತರಿಗೆ ಹಾಗೂ ಸಾರ್ವಜನಿಕರಿಗೆ ರಕ್ಷಣೆ ಇಲ್ಲ ಎಂಬುದು ಮತ್ತೊಮ್ಮೆ ಸ್ಪಷ್ಟಪಡಿಸಿದ ಈ ಹಲ್ಲೆ. ಬಾದಾಮಿಯ ಹೆಬ್ಬಳ್ಳಿ ಯುವಕನ ಮೇಲೆ ಹಲ್ಲೆ, ಹೊಲದಲ್ಲಿ ಕಳುವು ಮಾಡೋದನ್ನ ಪ್ರಶ್ನಿಸಿದ್ದಕ್ಕೆ ದಲಿತ ಯುವಕನ ಮೇಲೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದು ತಡವಾಗಿ ಬೆಳಕಿಗೆ ಬಂದಿದೆ. ಇದರಲ್ಲಿ ಶಾಸಕರ ಆಪ್ತರ ಕೈವಾಡ ಇರೋದ್ರಿಂದ ಈ ಕೇಸನ್ನು ಮುಚ್ಚಿ ಹಾಕಲು ಅಧಿಕಾರಿಗಳನ್ನು ಕೈಗೊಂಬೆ ಮಾಡಿಕೊಂಡು ಅಧಿಕಾರಿಗಳನ್ನ ದುರುಪಯೋಗ ಪಡಿಸಿಕೊಳ್ಳುತ್ತಿದ್ದಾರೆ ಎಂಬುದು ಈ ಘಟನೆಯಿಂದ ತಿಳಿದು ಬರ್ತಾ ಇದೆ. ಈ ಘಟನೆಯ ಬಗ್ಗೆ ಇಷ್ಟೆಲ್ಲ ಪ್ರಚಾರವಾದರೂ ಕೂಡ ಇಲ್ಲಿಯವರೆಗೆ ಎಫ್ಐಆರ್ ಆಗದೇ ಇರೋದು ಸ್ಪಷ್ಟವಾಗಿ ಎದ್ದು ಕಾಣ್ತಾ ಇದೆ. ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಯಾರಗೊಪ್ಪ ಎಸ್ಬಿನ್ ಗ್ರಾಮದ ಚೌಕಿ ಮಠ ಎಂಬುವರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಶಿವಾನಂದ್ ಹನುಮಂತ್ ಮಾದರ್ ಎಂಬ ಯುವಕ ದಿನಾಂಕ ಎರಡು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರದಂದು ಬೆಳಗಿನ ಜಾವ ಎಂಟು ಗಂಟೆ ಸುಮಾರಿಗೆ ಹೊಲದಲ್ಲಿ ಮೆಕ್ಕೆಜೋಳ ಕಳುವು ಮಾಡಲು ಬಂದಿರುವವರನ್ನ ಪ್ರಶ್ನಿಸಿ ಬೆದರಿಸಿ ಕಳಿಸಿದ್ದಕ್ಕೆ ಬಾದಾಮಿಯ ಮಿನಿ ವಿಧಾನಸೌಧದ ಎದುರು ಟೀ ಕುಡಿಯಲು ಬಂದಿದ್ದ ಶಿವಾನಂದ್ ಹನುಮಂತ್ ಮಾದರ್ ಎಂಬ ಯುವಕನನ್ನ ಪಕ್ಕದಲ್ಲಿರುವ ಗ್ಯಾರೇಜಿನಲ್ಲಿ ಕಬ್ಬಿಣದ ರೋಡುಗಳಿಂದ ಮನಸೋ ಇಚ್ಛೆ ಹಲ್ಲೆ ಮಾಡಿದ್ದು, ಕುತ್ತಿಗೆ ಭಾಗ ಹಾಗೂ ಕೈ ಬೆರಳು ಸೇರಿ ಗಂಭೀರ ಪ್ರಮಾಣದ ಹಲ್ಲೆಯಾಗಿದ್ದು, ಕೊರಳಲ್ಲಿದ್ದ ಒಂದು ತೊಲೆ ಚಿನ್ನದ ಸರ ಕೂಡ ಕಳುವು ಮಾಡಿದ್ದಾರೆ. ಹಲ್ಲೆ ಮಾಡಿರುವ ವಿಡಿಯೋ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಹಲ್ಲೆಗೊಳಗಾದ ಶಿವಾನಂದ್ ಮಾದರ್ ಎನ್ನುವ ವ್ಯಕ್ತಿ ಬಾದಾಮಿಯ ಸರ್ಕಾರಿ ತಾಲೂಕಾ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾನೆ. ಮುತ್ತಪ್ಪ ನಿಂಗಪ್ಪ ಮುದಕವಿ, ಬಸಪ್ಪ ಯಲ್ಲಪ್ಪ ಮಣ್ಣೂರ್, ಮಂಜಪ್ಪ ಹನುಮಂತ್ ಕಡೆಮನಿ, ಪೂರ್ಣಾನಂದ ಶಿವನಪ್ಪ ಜಾಲಿಕಟ್ಟಿ, ಪ್ರವೀಣ್ ದೇವೇಂದ್ರಪ್ಪ ಬೂದಿಹಾಳ್, ಅಭಿ ಭೂಷಪ್ಪ ಅನವಾಲ್, ಸಿದ್ದಪ್ಪ ಹುಳ್ಳಿ ಇನ್ನು ಅನೇಕರು ಹಲ್ಲೆ ಮಾಡಿದ್ದಾರೆ ಎಂದು ಹಲ್ಲೆಗೊಳಗಾದ ಶಿವಾನಂದ್ ಫಿರ್ಯಾದಿಯಲ್ಲಿ ಹೇಳಿಕೊಂಡಿದ್ದಾರೆ. ಬಾದಾಮಿಯಲ್ಲಿ ಹಾಡ ಹಗಲೇ ಈ ತರ ಹಲ್ಲೆ ಮಾಡುತ್ತಿದ್ದಾರೆ ಎಂದ್ರೆ ಇಲ್ಲಿನ ಭದ್ರತಾ ವ್ಯವಸ್ಥೆಯ ಬಗ್ಗೆ ಇಲ್ಲಿನ ತಾಲೂಕಾ ಆಡಳಿತ ತಪ್ಪಿತಸ್ಥರ ಮೇಲೆ ಪೊಲೀಸ್ ಕೇಸ್ ಎಫ್ಐಆರ್ ದಾಖಲಿಸಿ ಸೂಕ್ತ ಕ್ರಮ ಜರುಗಿಸಬೇಕು ಎಂದು ದಲಿತ ಸಂಘಗಳ ಮುಖಂಡರು ಮಾಧ್ಯಮದ ಎದುರು ತಮ್ಮ ಆಕ್ರೋಶ ಹೊರಹಾಕಿದ್ದಾರೆ.
ವರದಿ ಹುಲಗಪ್ಪ ಭೋವಿ, Rashtra Kranti News, ಬಾದಾಮಿ.
ತಲೆನೂ ಬರ್ತಾ ಅಂದ್ರೆ ಇದನ್ನು ಬರುತ್ತೆ. ಸೀದಾ ನಿಂದ್ರ, ಎದ್ದು ನಿಂದ್ರ. ಹಾಂ ಹಾಂ ಅಂದ್ರೆ ಇದು ಬರುತ್ತಾ ನೋಡ್ತೀನಿ. ಇಲ್ಲಿ ದನ ಐತಿ. ಹ್ಞೂ ಹಾಂ.
ಮಾರಣಾಂತಿಕವಾಗಿ ಇವತ್ತು ಜೀವ ಹೋಗುವ ಸ್ಥಿತಿಯಲ್ಲಿ ಇವತ್ತು ಹಲ್ಲೆ ಮಾಡಿದಂಥ ಘಟನೆ ನಡೆದಿದೆ. ಯಾವ ರೀತಿ ನಡೀತು ಘಟನೆ, ಯಾವಾಗ ನಡೀತು?
ಮಂಗಳವಾರ ಎರಡನೇ ತಾರೀಕು.
ನಿಮ್ಮ ಹೆಸರು?
ಶಿವಾನಂದ ಹನುಮಂತ ಮಾದರ್.
ಹೇಗೆ ನಡೀತು, ಯಾವತ್ತು ನಡೀತು,
ಹೊಲ್ದಾಗ ಹೊಲ್ದಾಗ ನಾವು ಚೌಕಿ ಮಂದ್ರ ಹೊಲ್ದಾಗ ಕೆಲಸ ಮಾಡ್ತೇವೆ, ಹೆಬ್ಬಳ್ಳಿ.
ಯಾವ ಊರು? ಹ್ಞೂ,
ಆಗಿದ್ದ ಕೆಲಸ ಇದು ಇಲ್ಲಿ ಚ ಮಿನಿ ವಿಧಾನಸೌಧ ಬಾದಾಮಿ. ಅವ್ರ ಹೊಲ್ದಲ್ಲಿ ನಾ ಕೆಲಸ ಮಾಡ್ಬೇಕಾದ್ರೆ ಬೇರೆಯವರು ಬಂದು ಮಿನಿ ವಿಧಾನಸೌಧ
ಏನು ಜಮೀನು ಎಲ್ಲಿದು? ಅದೇ ಅಲ್ಲಿ ಊರು ಅಲ್ಲಿದು ಪಕ್ಕದಲ್ಲಿ
ಬಾದಾಮಿ ಮಿನಿ ವಿಧಾನಸೌಧ ಅಲ್ಲ, ಬಾದಾಮಿ ಬಂತು, ಬಾದಾಮಿ ಯರಿಗಪ್ಪ ಬಂದು ಒಬ್ಬ ಏನೋ ಒಂದು ಇದು ಮಾಡಿದ.
ಯರ್ಗೊ ಯರ್ಗೊಪ್ಪ. ಹ್ಞೂ,
ಗಾಂಜಾಳ ಕರ್ಕೊಂಡು ತೊಗೊಂಡು ಹೋಗ್ತಾ ಇದ್ದ.
ಮೆಕ್ಕೆಜೋಳ.
ಹಾಂ, ನಾವಾಗ ಅವನನ್ನು ಒಂದೇಟು ಬಡಿದೆ.
ಹ್ಞೂ.
ಬಡ್ದ ಮೇಲೆ ಅವ ಹೋಗಿ ಒಂದು ಇಪ್ಪತ್ತೈದು ಮಂದಿ ಕರ್ಕೊಂಬಂದು ನಾನು ಟಾರ್ಗೆಟ್ ಮಾಡಿ ಈ ಸ್ಥಿತಿ ತಂದಿದ್ದ.
ಯಾವ ಯಾವ ಎಲ್ಲಿ? ಅಲ್ಲಿ ಮಿನಿ ವಿಧಾನಸೌಧ ಅಲ್ಲಿ
ಮಿನಿ ವಿಧಾನಸೌಧ. ಹಾಂ ಹಾಂ.
ಎಷ್ಟು ಜನ ಇದ್ದರು?
ಒಂದು ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು ಜನ ಇದ್ರು.
ಏನು ಏನು ಏನಾಯ್ತು ನಿನಗೆ? ಯಾವ ಥರ ಬಡಿದ್ರು? ಇನ್ನು ಮತ್ತು ನಿನಗೇನು ಏನೇನು ಆಗಿದೆ ಈಗ?
ಅವ್ರ ಹತ್ರ ಅವ್ರ ಹತ್ರ ರಾಡ್, ಆಮೇಲೆ ತಲ್ವಾರು ಅದೆಲ್ಲ ಇತ್ತು.
ಹ್ಞೂ ಹ್ಞೂ ಹ್ಞೂ
ಈ ಸ್ಥಿತಿಗೆ ತಂದಿದ್ದರು, ಹೊಡೆದಿದ್ರು.
ಏನೇನು ಆಗಿದೆ ಈಗ?
ಈ ತಲೆ ಪ್ಯಾಚ್ ಆಗಿತ್ತು, ತಲೆ, ಬೆನ್ನು.
ಹ್ಞೂ ಹೊಲಿಗೆ ಹೊಲಿಗೆ ಬಿದ್ದಿದೆಯಾ? ಸ್ಟಿಚ್ ಆಗಿದೆ?
ಹಾಂ, ಆರು ಸ್ಟಿಚ್ ಹಾಕಿದ್ದಾರೆ.
ಹಾಂ ಹಾಂ. ಇದೆಲ್ಲ ಅವರೇ ಹೊಡೆದಿರೋದು?
ಅವರೇ ಹೊಡೆದಿದ್ದು.
ಸರಿ, ಮತ್ತೆಲ್ಲಾಗಿದೆ?
ಕೈ ಒಟ್ಟು ಅದು ಎಲ್ಲ ಕ್ರ್ಯಾಕ್ ಆಗೈತೆ.
ಯಾವ ಯಾವ ದಿನ ಇದು ಆಗಿದ್ದು?
ಮಂಗಳವಾರ ಎರಡನೇ ತಾರೀಕು ಬೆಳಗ್ಗೆ ಒಂಬತ್ತು ಗಂಟೆ.
ಬೆಳಗ್ಗೆ ಒಂಬತ್ತು ಗಂಟೆಗೆ.
ಹಾಂ,
ಎಷ್ಟು ಜನ ಆದರು ಸುಮಾರು?
ಇಪ್ಪತ್ತು ಇಪ್ಪತ್ತು ಇಪ್ಪತ್ತರಿಂದ ಹಿಡಿದು ಇಪ್ಪತ್ತೈದು ಜನ ಇರ್ಬೋದು.
ಯಾವ ಊರವರು?
ಯರಗಾಪುರ.
ಯರಗೊಪ್ಪ, ಬಾದಾಮಿ ತಾಲೂಕು.
ಹಾಂ, ಬಾದಾಮಿ ತಾಲೂಕು.
ಈ ಮೇಲೆ ಮಾರಾಂತಿಕವಾಗಿ ಹಲ್ಲೆ ಆಗಿದೆ. ಯಾವ ರೀತಿ ನಡೀತು, ಹೇಗೆ ನಡೀತು, ಎಲ್ಲಿ ನಡೀತು ಅಂತ ನಿಮ್ಮ ಹೆಸರು ಸರ್?
ಸರ್ ನನ್ನ ಸರ್ ನನ್ನ ಹೆಸರು ಹನುಮಂತಪ್ಪ ಕೆಳಗೇರಿ, ಕರ್ನಾಟಕ ರಾಜ್ಯ ಆದಿಜಾಂಬವ ಸಂಘದ ನವಲಗುಂದ ತಾಲೂಕು ಅಧ್ಯಕ್ಷರು.
ನಿಮ್ಮ ಹೆಸರು ಹೇಳಿ ಸರ್, ಏನು ನಡೀತು, ಯಾವ ರೀತಿ,
ಇದು ಹೆಬ್ಬಳ್ಳಿ ಗ್ರಾಮದ ಶಿವಾನಂದ್ ಮಾದಾರ್ ಅನ್ನುವಂಥ ವ್ಯಕ್ತಿ,
ಯಾವ ತಾಲೂಕು?
ಬಾದಾಮಿ ತಾಲೂಕು. ಆ ಬ ಹೆಬ್ಬಳ್ಳಿ ಗ್ರಾಮದ ಯುವಕ ಇಲ್ಲೇ ಬಾದಾಮಿ ಹತ್ತಿರ ಯರಗೊಪ್ಪ ಅನ್ನುವಂಥ ಒಂದು ಗ್ರಾಮದ ಹತ್ತಿರ ಇರುವ ಇರತಕ್ಕಂಥ ಚೌಕಿಮಠ ಎಂಬ ಇವರ ಜಮೀನಿನಲ್ಲಿ ಒಂದು ಮನೆಯಲ್ಲಿ ಇದ್ದು ಆ ಹೊಲದಲ್ಲಿ ಕೆಲಸ ಮಾಡುವಂಥ ಸಮಯದಲ್ಲಿ ಯರಗೊಪ್ಪ ಗ್ರಾಮದ ಯುವಕ ಯರಗೊಪ್ಪ ಗ್ರಾಮದ ಯುವಕರು ಯುವಕ ಬಂದು ಆ ಹೊಲದಲ್ಲಿ ಇರತಕ್ಕಂಥ ಮೆಕ್ಕೆಜೋಳವನ್ನು ಕಡಿದುಕೊಂಡು ಹೋಗುವ ಸಮಯದಲ್ಲಿ ಇವ ಶಿವಾನಂದ ಮಾದಾರ್ ಅನ್ನುವ ಮಾಡುವ ಒಂದು ಮೇವು ಕಡಿದುವ ಸಮಯದಲ್ಲಿ ಶಿವಾನಂದ ಮಾದಾರ್ ಅವರು ತಡೆ ತಡೆ ಇದು ನಮ್ಮ ಜಮೀನಾಗ ನಿಮ್ಮ ಹಂಗೆಲ್ಲ ಕಡಿಬಾರ್ದು, ನಾಲ್ಕೈದು ದಿನ ಅವ್ರಿಗೆ ಮೇಲೆ ಹರಿದು ಹೊಳ್ಳಿ ವಾಪಸ್ ನಮ್ಮ ಇಪ್ಪತ್ತರಿಂದ ಜನರನ್ನು ಒಂದು ಯುವಕನಿಗೆ ಯಾರ ಮನುಷ್ಯ ಮನುಷ್ಯ ಸ್ಥಿತಿಯನ್ನ ಇದು ಪ್ರಾಣಿಗಳಿಗೆ ಮಾಡ್ತಾರಲ್ಲ ಅದಂಗ ಬಡದು ಲೇ ಹೊಲಿಯ ಹುಡುಗನ ಮ್ಯಾಗ ಕೈ ಹಂಗ ಬಡದು ಇವನ್ನ ಅನ್ನುವಂತ ಬಡದು ಇವನ್ನ ಪ್ರಾಣಿ ವಿಷ ಬಿಡುವಂತ ಸ್ಥಿತಿ ಇವನು ಇದು.
ಅಂದರೆ ಕಳುವು ಮಾಡೋಕೆ ಹೋಗಿದ್ರು ಅಂತ.
ಆದ್ರೆ ಈ ತಕ್ಕಂತ ತಾಲೂಕು ಆಡಳಿತ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಇರ್ಬೋದು, ಇವ್ರ ಮೇಲೆ ದಕ್ಷಿಣ ಕ್ರಮ ಜರುಗಬೇಕು ಜರುಗಬೇಕು ಜರುಗಬೇಕಾಗಿತ್ತು. ಆದ್ರೆ ಯಾವುದೇ ಒಂದು ಇವರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸಿಲ್ಲ.
ಸರ್, ಎಲ್ಲಿ ನಡೀತು ಈ ಈ ಒಂದು ಹಲ್ಲೆ ನಡೆದಂಥ ಜಾಗ ಎಲ್ಲಿ?
ಆದ ಕಾರಣ ಮಿನಿ ವಿಧಾನಸೌಧ, ಬಾದಾಮಿ, ಬಾದಾಮಿಯ ಮಿನಿ ವಿಧಾನಸೌಧ ಹತ್ ಮುಂಭಾಗದಲ್ಲಿ. ಇದು ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಈ ಹಲ್ಲೆ ನಡೆದೈತಿ. ಇದು ಜಮೀನಾಗ ಆಗಿದ್ರೆ ಅವ್ನ ಪ್ರಾಣನ ತೆಗೆದು ಬಿಡ್ತಿದ್ರು ಸರ್.